ಮತ್ತು ಪ್ರೀತಿಯ ಬಂಧುಗಳೇ, ಕಾರ್ಯಕ್ರಮ ಸ್ವಲ್ಪ ತಡವಾಗಿ ಕೂಡ ಆರಂಭ ಆಗಿರೋದ್ರಿಂದ ನಾನು ಎಷ್ಟೊತ್ತು ಮಾತಾಡಬೇಕು ಅಂತ ನನಗೆ ಸ್ವಲ್ಪ ಗೊಂದಲ ಇದೆ. ಯಾಕಂದರೆ ಇದನ್ನ ಒಂದು ಜಿಲ್ಲಾ ಮಟ್ಟದ ಕಾರ್ಯಾಗಾರ ಅಂತ ಕರೀಲಾಗಿದೆ. ಈ ರಾಜ್ಯದ ಸುಮಾರು 13-14 ಜಿಲ್ಲೆಗಳಲ್ಲಿ ಈಗಾಗಲೇ ಗ್ಯಾರಂಟಿ ಕಾರ್ಯಾಗಾರ ಮತ್ತು ಉತ್ಸವದ ಕಾರ್ಯಕ್ರಮ ಸಾಕಷ್ಟು ಚೆನ್ನಾಗಿ ನಡೆದಿದೆ. ಬೀದರ್ನಲ್ಲಿ ಕೂಡ ಈ ಸಭಾಂಗಣದಲ್ಲಿ ಜನ ತುಂಬಿ ತುಳುಕ್ತಾ ಇದ್ದೀರಿ, ಪಕ್ಕದಲ್ಲಿ ಕೂಡ ಸಾಕಷ್ಟು ಜನ ಸೇರಿದ್ದೀರಿ. ಗ್ಯಾರಂಟಿ ಯೋಜನೆಗಳು ಈ ರಾಜ್ಯದಲ್ಲಿ ಜಾರಿಯಾಗಿ ನಮ್ಮ ನಿಮ್ಮೆಲ್ಲರ ಹಣವನ್ನು ಸುಮಾರು 1,10,000 ಕೋಟಿ ರೂಪಾಯಿಗಳನ್ನ ಈಗಾಗಲೇ ಈ ರಾಜ್ಯದ ಜನರಿಗೆ ತಲುಪಿಸಿ ಆದಮೇಲೆ ನಾವು ಇವತ್ತು ಕೂಡ ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅಪಪ್ರಚಾರವನ್ನ, ತಪ್ಪು ಅಭಿಪ್ರಾಯವನ್ನು ಅಥವಾ ಮುಂದಿನ 3-4 ವರ್ಷಗಳಲ್ಲಿ ಕರ್ನಾಟಕದ ರಾಜ್ಯದ ಬೊಕ್ಕಸ ಏನಿದೆ, ಈ ರಾಜ್ಯದ ಮುಖ್ಯಮಂತ್ರಿಗಳು ಅಥವಾ ಹಣಕಾಸು ಮಂತ್ರಿಗಳು ಏನು ಬಜೆಟ್ ಮಂಡಿಸ್ತಾರೆ ಅದು ಇಡೀ ದೇಶದಲ್ಲಿ ಅತ್ಯಂತ ಹೆಚ್ಚು ಆಗೋ ಕಡೆ ಹೊರಟಿದೆಯಾ ಅನ್ನೋದ್ರ ಬಗ್ಗೆ ನಿಮಗೆ ನಾನು ಮಾತಾಡಬೇಕು ಅಂತ ನನಗೆ ಸೂಚನೆ ಕೊಟ್ಟಿದ್ದಾರೆ. ಇದರ ಸ್ಕ್ರೀನ್ ಮೇಲೆ ನಿಮಗೆ ಕೆಲವು ಚಿತ್ರಗಳು, ಕೆಲವು ಅಂಕಿಅಂಶಗಳು ಕೂಡ ನೀವು ನೋಡ್ಬೋದು. ಯಾಕೆ ಇದನ್ನೆಲ್ಲ ನಿಮ್ಮ ಮುಂದೆ ಇಡಬೇಕಾಗಿದೆ ಅಂತಂದ್ರೆ, ಗ್ಯಾರಂಟಿ ಯೋಜನೆಗಳು ಈ ರಾಜ್ಯದಲ್ಲಿ ಬಂದಿದ್ದು ಒಂದು ಚುನಾವಣೆ ನಂತರ, ಇದೇ ನಿರ್ದಿಷ್ಟವಾಗಿ 2023ರ ವಿಧಾನಸಭಾ ಚುನಾವಣೆಗೆ ಮುಂಚೆ ಈ ರೀತಿಯಾದಂತಹ ಗ್ಯಾರಂಟಿಗಳನ್ನ ನಾವು ತರ್ತೀವಿ, ನಾವು ಅಧಿಕಾರಕ್ಕೆ ಬಂದ ಮೇಲೆ ಇದನ್ನ ಜಾರಿ ಮಾಡ್ತೀವಿ ಅಂತ ಅಂದರು. ಯಾರು ಈ ದೇಶ ಮುಂದುವರಿಬೇಕು ಅಂತಂದ್ರೆ, ಅಭಿವೃದ್ಧಿ ಆಗ್ಬೇಕಂದ್ರೆ ಏನ್ ಮಾಡಬೇಕು ಅಂತ ಸರ್ಕಾರಗಳಿಗೆ ಸಲಹೆ ಕೊಡ್ತಾರೆ, ಅಂಥವರು ಇಡೀ ಪ್ರಪಂಚದಲ್ಲಿ ಬಹಳ ಹೃತ್ಪೂರ್ವಕವಾಗಿ ಸ್ವಾಗತಿಸಿರ್ತಕ್ಕಂಥ ಯೋಜನೆಗಳು ಈ ಗ್ಯಾರಂಟಿ ಯೋಜನೆಗಳು. ಈಗ ಮಾತ್ರ ಅಲ್ಲ, 2019ನೇ ಇಸ್ವಿನಲ್ಲೇನೆ ಏನು ಲೋಕಸಭಾ ಚುನಾವಣೆ ಆಯಿತು, ಆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯನ್ನ ಮಂಡಿಸಿದಂತ ರಾಹುಲ್ ಗಾಂಧಿ ಅವರು ನ್ಯಾಯ ಅನ್ನುವ